ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮತ್ತೊಂದು ತಾಳಿ ವಿನ್ಯಾಸ ಜೊತೆಗೆ ನಾನು ನಿಮ್ಮೊಂದಿಗೆ ವಿಡಿಯೋ ತಂದಿದ್ದೇನೆ. ಪ್ಲೀಸ್ ಈ ತಾಳಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಆ್ಯಂಡ್ ಲೈಕ್ ಮಾಡಿ. ಸ್ನೇಹಿತರೆ, ನಾನು ತಾಳಿ ಪೋಣಿಸುವ ವಿಡಿಯೋವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನನಗೆ ಈ ಐಟಮ್ಸನ್ನ ತರುವಷ್ಟು ಶಕ್ತಿ ಇಲ್ಲ. ಮುಂಬರುವ ಒಂದು ದಿನಗಳಲ್ಲಿ ತಂದರೆ ನಾನು ನಿಮಗೆ ಆನ್ಲೈನ್ ಕೊಡುವ ಮುಖಾಂತರ ನಾನು ಹೇಳಿಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಟ್ ಇವಾಗ ನಾನು ತಾಳಿ ಪೋಣಿಸ್ಲಿಕ್ಕೆ ಅಂಥೇಳಿ ಸ್ವಲ್ಪಷ್ಟು ತಾಳಿಗಳನ್ನು ತೊಗೊಂಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೇನೆ. ನಿನ್ನೆ ಒಬ್ಬರು ಕಮೆಂಟಲ್ಲಿ ಕೇಳ್ತಾಯಿದ್ರು, ಎಷ್ಟು ರೂಪಾಯಿ ಆನ್ಲೈನ್ ಹೇಗೆ ಕೊಡ್ತೀರಾ ಅಂಥೇಳಿ. ಇಲ್ಲ, ನಾನು ಆನ್ಲೈನ್ ಕೊಡೋದಕ್ಕಾಗಲ್ಲ, ಯಾಕೆಂದರೆ ಕಾಸ್ಟ್ಲಿ ರೇಟ್ ಇರುತ್ತೆ. ಆಮೇಲೆ ನನಗೆ ಹೇಗೆ ಕಳಿಸ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ನಾನು ತಾಳಿ ಪೋಣಿಸುವುದನ್ನು ಮಾತ್ರ ತೋರಿಸಬಹುದು. ಇದೇ ಕಾರಣಕ್ಕಾಗಿ ನಾನು ನಿಮಗೆ ಕ್ಷಮೆ ಕೇಳುತ್ತೇನೆ. ದಯವಿಟ್ಟು ಕ್ಷಮೆ ಇರಲಿ. ನೆಕ್ಸ್ಟ್ ನನಗೆ ಅಮೌಂಟಿನ ಪ್ರಾಬ್ಲಮ್ ಇದೆ. ಮನೇಲಿ ಇದ್ಕೊಂಡು ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೇನೆ. ಆನ್ಲೈನ್ ಹೇಗೆ ಕಳಿಸ್ಬೇಕು ಅಂತ ಗೊತ್ತಾದ ಮೇಲೆ ನಾನು ನಿಮಗೆ ಕಳಿಸ್ಕೊಡುವ ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ. ಇಂತಿ ನಿಮ್ಮ ಮನೆಮಗಳು.